ನೋಡಿ ಫ್ರೆಂಡ್ಸ್, ಕತೆ ಬುಕ್ಗಳು ಸಾಯಿಸುತೆ. ನಾನು ತುಂಬ ಓದ್ತೀನಿ ನೋಡಿ ಇಲ್ಲಿ ಸಾಯಿಸುತೆ ಸಾಯಿಸುತೆ. ಹ್ಞೂ ನಂಗೆ ಸ್ವಲ್ಪ ಕತೆ ಓದೋ ಹುಚ್ಚು. ನೋಡಿ ಇಲ್ಲಿ. ಹ್ಞೂ ಹ್ಞೂ ಸಾಯಿಸುತೆ. ಇಲ್ಲಿರೋದೆಲ್ಲ ಆಲ್ಮೋಸ್ಟ್ ಸಾಯಿಸುತೆ. ನಾನು ಸಾಯಿಸುತ್ತೇನೆ ಜಾಸ್ತಿ ಓದೋದು ಇಲ್ಲಿ. ಹ್ಞೂ ಎಲ್ಲ ಉಲ್ಟಾ ಆಗ್ಬಿಟ್ಟಿದ್ದಾವೆ. ಶ ಹ್ಞೂ ಒಂದೊಂದು ಬುಕ್ಕಿಗೆ ನಾನು ಎಷ್ಟು ದುಡ್ಡು ಕೊಟ್ಟು ತರ್ತೀನಿ ಗೊತ್ತಾ? ಇಲ್ಲಿ ನೋಡಿ, ಒಂದೊಂದು ಬುಕ್ಕಿಗೂ ಕಾಣ್ತಾ ಇದೆಯಾ? Two eighty. ನಾನು ಆಲ್ಮೋಸ್ಟ್ ಎಲ್ಲದೂ ಸ್ವಪ್ನ ಬುಕ್ ಹೌಸಲ್ಲಿ ಹೋಗಿ ತಗೊಬರ್ತೀನಿ ಬೇಕು ಅಂದಾಗ. ನೋಡಿ, ನನಗೆ ಇವರು ಬರೆದಿರೋ ಕತೆಗಳು ತುಂಬ ಇಷ್ಟ ಆಗುತ್ತೆ, ನಾವೆಲ್ಗಳೆಲ್ಲ. ಹಾಗಾಗಿ ಇಲ್ಲಿ ನೋಡಿ, ಇಲ್ಲಿ ಅಯ್ಯೋ ದೇವರೇ, ಬೇಜಾರಾದಾಗ ಓದೋದು. ಚೈತ್ರದ ಕೋಗಿಲೆ, ಮಂದಾರ ಕುಸುಮ, ಇದು ಯಾವುದಿದು, ಅಸ್ಮಿತೆ, ಆಮೇಲೆ ವಸುದೈವ ಕುಟುಂಬ, ಮಾನಸ ವೀಣಾ, ಕೊಳಲನುದುವ ಚತುರ ನಾರೆ, ಮಂಗಳದೀಪ, ಎಲ್ಲವೂ ಸಾಯಿಸುತ್ತದೆ. ಹಂಸಪಲ್ಲಕ್ಕಿ, ಮೆಲುತಂಗಾಳಿ, ತನ್ಮಯ ಎಂಬ ಮಳೆಬಿಲ್ಲು, ಮಾನಸ ವೀಣಾ, ಇಲ್ಲಿ ಆನಂದ ಯಜ್ಞ, ಎಲ್ಲದೂ ಸಾಯಿಸುತ್ತಿದ್ದೇನೆ ನೋಡಿ ಇಲ್ಲಿ. ಆಮೇಲೆ ಈ ಪರಿಯ ಸೊಬಗು ಸಾಯಿಸುತ್ತೆ. ಆಮೇಲೆ ಅಗ್ನಿದಿವ್ಯ, ನಿನ್ನಿಂದಲೇ ಅರುಣೋದಯ, ಅಪೂರ್ವ ಮೈತ್ರಿ. ಇದು ಬರೀ ಇಷ್ಟೇ ಬುಕ್ ಇರೋದು, ಒಂದು ಮೂಟೆ ಇದೆ. ಒಂದು ದಿವಸ ತೆಗ್ದು ತೋರಿಸ್ತೀನಿ, ಅಷ್ಟು ಬುಕ್ಕಿದೆ ಸಾಯಿಸುತ್ತಿದ್ದು. ಪ್ರತಿಯೊಂದು ಬುಕ್ಕೂ ನಾನು ತೊಗೊಂಡಿದ್ದೀನಿ, ಯಾವುದೂ ಬಿಟ್ಟಿಲ್ಲ. ಈಗ ಎಷ್ಟೋ ದಿವಸ ಆಯಿತು, ಒಂದು ಆರು ತಿಂಗಳಾಯ್ತೇನಪ್ಪ ಯಾವ ಬುಕ್ಕು ಬರದೇ ಇಲ್ಲ ಅವರು. ನೋಡಿ, ಪ್ರತಿಯೊಂದು ಸಾಯಿಸುತ್ತಿದ್ದೇನೆ ಇಲ್ಲಿ.
ನನಗೆ ಬೇಜಾರಾದಾಗ ನಾನು ಈ ಬುಕ್ ಓದಿದ್ರೆ ನನಗೊಂದು ಒಂದು ಒಳ್ಳೆ ಫೀಲ್ ಸಿಗುತ್ತೆ. ಅದಕ್ಕೋಸ್ಕರ ನಾನು ತಗೊಳ್ಳೋದು. ಅದೆಷ್ಟೇ ದುಡ್ಡಾಗಿರಲಿ ತಗೊಳ್ತೀನಿ. ಐನೂರು ರೂಪಾಯಿ ಕೊಟ್ಟು ತಗೊಂಡಿದ್ದೀನಿ ನನ್ನ ಬುಕ್ಸ್ಗಳನ್ನು. ಎಷ್ಟೋ ಇದೆ ಬುಕ್ಸಿಗೆ ಅಂತಲೇ ಒಂದು ಇಪ್ಪತ್ತು ಸಾವಿರ ಹಾಕಿರ್ಬೋದು ನಾನು. ಇಷ್ಟು ಇಷ್ಟಲ್ಲ, ಒಂದು ಮೂಟೆ ಇದೆ, ತೋರಿಸ್ತೀನಿ ತಡೀರಿ ಇನ್ನೊಂದು ದಿವಸ. ನಾನು ಎತ್ತಿಟ್ಬಿಟ್ಟೆ. ಇವು ಇವಾಗ ಸಿಕ್ಕಿದ್ದು ನನಗೆ, ಜೋಡಿಸ್ತಾ ಇದ್ನಲ್ಲ ಸಿಕ್ಕಿದ್ದು. ಒಂದೊಂದು ಬುಕ್ಕೂ ಗೊತ್ತಾ, ಇಲ್ಲಿ ನೋಡಿ, ಇಲ್ಲಿ ಹ್ಞೂ ಕಾಣ್ತಾ ಇದೆಯಾ? ನೂರಿಪ್ಪತ್ತು, ತೊಂಬತ್ತೈದು ನೋಡಿ ಇಲ್ಲಿ ನೂ ಇನ್ನೂರ ಮೂವತ್ತು, ಇಲ್ಲಿ ನೂರ ಅರವತ್ತು, ನೂರ ಅರವತ್ತು, ನೂರ ಅರವತ್ತು, ನೂರು. ಆಮೇಲೆ ಇದು ಆವಾಗಲೇ ಹೇಳಿದೆ ಅಲ್ವಾ, ಇದು ಇದು ನೋಡಿ ಇಲ್ಲಿ ಇನ್ನೂರ ಎಪ್ಪತ್ತೈದು. ಹೀಗೆ ಸಪ್ನ ಬುಕ್ಕಸ್ಸಿಗೆ ಹೋಗಿ ಹೋಗಿ ತಗೊಂಡು ಬರ್ತೀನಿ. ಒಂದು ಇಲ್ಲೊಂದು ಎಷ್ಟು ಒಂದು ಮೂವತ್ತು ಬುಕ್ಕಿದೆ ಇಲ್ಲಿ ಅಷ್ಟೇ. ಇನ್ನೂ ಒಂದು ಒಂದು ನೂರು ಬುಕ್ ಇರ್ಬೋದು, ನೂರ ಇನ್ನೂ ಜಾಸ್ತಿ ಇದೆ, ಒಂದು ನೂರೈವತ್ತು ಬುಕ್ಕಿದೆ. ಒಂದೇ ಒಂದು ಬಿಟ್ಟಿಲ್ಲ ನಾನು ಸಾಯಿಸುತ್ತೆ ಅವ್ರದ್ದು ಎಲ್ಲವುದೂ ಓದ್ಬಿಟ್ಟಿದ್ದೀನಿ. ನಂಗೆ ತುಂಬ ಇಷ್ಟ ಅವ್ರು ಬರೆಯೋದು ಕತೆಗಳು, ನ್ಯಾಚುರಲಾಗಿದೆ ಅಂತ ಅನಿಸುತ್ತೆ. ಹಾಗಾಗಿ ಒಂದು ಬುಕ್ಕು ಬಿಟ್ಟಿಲ್ಲ ನಾನು. ಹ್ಞೂ.